Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ಬೋದು, ಇವತ್ತು ಬೆಳಿಗ್ಗೆನೇ ಮಳೆ ಸ್ಟಾರ್ಟ್ ಆಗೋಗಿದೆ. ಸೊ ಏನು ಮಾಡೋದು, ಈ ನಡುವೆ ಬೆಳಿಗ್ಗೆನೇ ಚಳಿ, ಮಳೆ ಎಲ್ಲನೂ ಸ್ಟಾರ್ಟ್ ಆಗಿರುತ್ತೆ. ಸೊ ಹಾಗೆ ವ್ಯಾಪಾರ ಕೂಡ ತುಂಬಾ ಕಡಿಮೆ, ಮಳೆಯಲ್ಲಿ ಯಾರೂ ಆಚೆ ಬರಲ್ವಲ್ಲ, ಸೊ ಅದಕ್ಕೋಸ್ಕರ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ ಶೇರ್ ಮಾಡ್ತೀನಿ. ಇವತ್ತು ಅಂಗಡಿಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನನ್ನ ಚಾನಲ್ಗೆ ಯಾರನ್ನ ಹೊಸಬರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ವಿಡಿಯೋ ಏನಾನ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ರೋಡೆಲ್ಲ ನೆಂದೋಯ್ತು ಫ್ರೆಂಡ್ಸ್, ಇವತ್ತು ಅಷ್ಟು ಮಳೆ ಬರ್ತಾ ಉಂಟು. ಬೆಳಿಗ್ಗೆನೆ ಮಕ್ಕಳೆಲ್ಲ ಹೆಂಗೆ ಸ್ಕೂಲ್ಗೆ ಹೋಗ್ತಾರೆ ಅನ್ನೋದೇ ಭಯ. ಇವಾಗ ಈ ಮಳೆಯಲ್ಲಿ ಹೋಗ್ಬಿಟ್ಟು ಬರಬೇಕು, ಮತ್ತು ಕರ್ಕೊಂಬರ್ಬೇಕು, ನಮಗೆ ಚಳಿ ಆಗ್ತಾ ಇರುತ್ತೆ, ಅವ್ರು ಸ್ಕೂಲಲ್ಲಿ ಹೋಗಿ ಕೂತ್ಕೋಬೇಕಲ್ವ. ಸೊ ಅದಕ್ಕೋಸ್ಕರ ಎಲ್ಲ ಕಡೆ ತುಂಬ ಇದೆ, ಬೆಂಗಳೂರಲ್ಲೇ ಒಂದು ವೇಳೆ ಪರವಾಗಿಲ್ಲ ಅಂತ ಹೇಳ್ಬೋದು. ಆದರೂ ಇಲ್ಲಿ ಇವಾಗ ಇವಾಗ ಬೆಳಿಗ್ಗೆನೇ ಮಳೆಗೆ ಸ್ಟಾರ್ಟ್ ಆಗೋಗಿದೆ. ಸೊ ಬನ್ನಿ, ನಾನು ಅಂಗಡಿ ಹತ್ರ ಮಾತಾಡ್ತಾ ಇದ್ದೆ, ಎಲ್ಲರೂ ನೋಡ್ಬಿಟ್ಟು ನಗ್ತಾ ಇದ್ದಾರೆ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಇವತ್ತು. ಸೊ ಮಳೆ ನೋಡ್ಬೋದು ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆನೇ ಸ್ಟಾರ್ಟ್ ಆಗೋಯ್ತು. ನಾನೆಲ್ಲ ಕ್ಲೀನಾಗಿ ಇಲ್ಲಿ ಕವರ್ ಹಾಕಿಟ್ಬಿಟ್ಟಿದ್ದೀನಿ. ಸೊ ಇವಾಗ 1 ಅವರ್ ಆಯ್ತು ಅಂಗಡಿಗಳು ಓಪನ್ ಮಾಡಿ, ಆಲ್ರೆಡಿ ಮಳೆ ಸ್ಟಾರ್ಟ್ ಆಗೋಯ್ತು. ಸೊ ಜೋರಾಗಿಯೇ ಬೀಳ್ತಾ ಉಂಟು ಇವತ್ತು. ಕೂಡಲೇ ಊಟ ಮಾಡಿಸಿದ್ದೀನಿ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮಲಗಿಬಿಡ್ತಾನೆ. ಆಮೇಲೆ ಎದ್ದು ಮನೆಗೆ ಹೋದರೆ ಲೇಟ್ 12-1 ಗಂಟೆಗೆ ಮಲಗ್ತಾನೆ ನೈಟ್ ಅಲ್ವಾ? ತೀಟೆ ಸುಬ್ಬ.
12 लक्षम जागा।
12 लक्ष।
भंदालेन जानो को तो 25 रे तो हातेम देर। सारी मोटर साइकिल घर बंद।
एरिया छ काय?
ಇವಾಗ ಸಾಯಂಕಾಲ 7:30 ಆಗ್ತಾ ಬಂತು ಫ್ರೆಂಡ್ಸ್. ಇವಾಗ ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಹೋಗೋಣ ಅಂದ್ಕೊಂಡಿದ್ವಿ. ತುಂಬಾ ಮಳೆ ಬೀಳ್ತಾ ಇದೆ ಬೆಂಗಳೂರಲ್ಲಿ ಮಾತ್ರ. ಸೊ ಬೆಳಿಗ್ಗೆಯಿಂದ ಕಂಟಿನ್ಯೂ ಆಗಿ ಬೀಳ್ತಾನೆ ಇದೆ, ಕಡಿಮೆನೇ ಆಗಿಲ್ಲ. ಇದೆ ಬೆಳಿಗ್ಗೆಯಿಂದ. ಮಧ್ಯಾಹ್ನ ಸ್ವಲ್ಪ ಜೋರಿತ್ತು, ಇವಾಗ ಇಷ್ಟು ಮಾತ್ರ ಬೀಳ್ತಾ ಉಂಟು. ಸೊ ಬೆಂಗಳೂರಲ್ಲಿ ಎಲ್ಲ ಕಡೆ ಹಾಗೆ ಇದೆ ಅನ್ಕೋತೀನಿ ಮಳೆ ಮಾತ್ರ ನಾನು. ಸೊ ಶುಕ್ರವಾರದ ಪೂಜೆ ಕೂಡ ಆಯಿತು ಫ್ರೆಂಡ್ಸ್. ಇವಾಗ ಬೇಗ ಬೇಗನೆ ಮನೆ ಅಂಗಡಿಯಿಂದ ಬಂದು, ತುಂಬ ಲೇಟ್ ಆಗೋಯ್ತು, ಮಳೆ ಬರ್ತಾಯಿತ್ತು ಅಂತೇಳಿ 9:15ಕ್ಕೆ ಬಂದು. ಸೊ ಇವಾಗ ಸ್ನಾನಕ್ಕೆ ನೀರು ಇಟ್ಟಿದ್ರು ಅಮ್ಮ, ಸ್ನಾನನ ಮುಗಿಸ್ಕೊಂಡು ಬೇಗ ಸಿಂಪಲ್ಲಾಗಿ ಈ ರೀತಿ ಪೂಜೆನ ಮಾಡಿದರು. ಒಬ್ಬ ಮಾಡಿದ್ದೀನಿ. ಒಬ್ರು ಅಂಕಲ್ ನನಗೆ ಹೂವನ್ನ ಕೊಟ್ಟಿದ್ದರು ಅಂಗಡಿ ಹತ್ರ. ಸೊ ಅದಕ್ಕೋಸ್ಕರ ಚೆನ್ನಾಗಿದೆ, ಫ್ರೆಶ್ ಆಗಿ ಹೂವು, ನಿಜವಾಗ್ಲೂ ಒಂದು ವಾರ ಇಡ್ಬೋದು ಅಷ್ಟು ಚೆನ್ನಾಗಿದೆ. ಶಾವಂತಿಗೆ ಹೂವು ಮತ್ತು ದೊಡ್ಡ ರೋಸ್ ಹೂವು.
ಮತ್ತು ನಾನು ಈ ಥರ ನುಗ್ಗೆ ಸೊಪ್ಪು ಹಾಕಿ ಮಾಡ್ತಾ ಇರೋದು ಇದೇ ಫಸ್ಟು. ಸೊ ನೋಡೋಣ ಯಾವ ಥರ ಬರುತ್ತೆ ಅಂಥೇಳಿ. ಯಾವಾಗೂ ಪಲ್ಯ ಮಾಡಿ ರೂಢಿ ಇದೆ. ಮತ್ತು ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೇದು ಫ್ರೆಂಡ್ಸ್ ನುಗ್ಗೆ ಸೊಪ್ಪು. ಇವಾಗ ಇವಾಗ ನಾವು ಸೊಪ್ಪು ತರಕಾರಿ ಆ ಥರ ಎಲ್ಲ ಸ್ವಲ್ಪ ಜಾಸ್ತಿ ತಿಂತಾಯಿದ್ದೀವಿ. ಸೊ ಆರೋಗ್ಯಕ್ಕೆ ತುಂಬ ಒಳ್ಳೇದಲ್ವ? ಸೊ ಆರೋಗ್ಯಕ್ಕೆ ಯಾವುದು ಒಳ್ಳೆಯದು ಅದನ್ನು ತಿಂತಾ ಇರಬೇಕು. ಸೊ ಬನ್ನಿ ನೋಡಿ, ಧೂಪ ಹಾಕಿದ್ದೀನಿ, ಫುಲ್ ಮನೆ ಹೊಗೆ ಹೊಗೆ ಥರ ಇದೆ. ಸೊ ಬೇಗ ಬೇಗನೆ ಎಲ್ಲ ಕೆಲಸನೂ ಮುಗಿಸ್ಕೋತೀನಿ. ಇವಾಗ ಇವತ್ತೇನು ಅಷ್ಟೊಂದೇನು ಕೆಲಸ ಮಾಡೋಕ್ಕೋಗಲ್ಲ, ತುಂಬ ಟೈಮ್ ಆಗಿದೆ. ಮಿಷಿನ್ ಬಟ್ಟೆ ಹಾಕಿದ್ದೀನಿ. ಇವಾಗ ಬೇಳೆ ಕುಕ್ಕರ್ ಕೂಡ ನೋಡ್ಬೋದು ತಣ್ಣಗಾಗಿದೆ. ಇವಾಗ ನಾನು ಒಗ್ಗರಣೆಗೆ ಏನೇನು ಬೇಕು ರೆಡಿ ಮಾಡಿಕೊಂಡು ಮತ್ತು ಆಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಮಿಷಿನ್ಗೆ ಹೋಗಿ ಕೂಡ ಬಂದೆ ನೋಡಿ, ಪಾಪುದ್ ರಾಗಿ ಸೇರಿ ಕೂಡ ಮಾಡಿಸ್ಕೊಂಬಂದೆ ನಾನು. ಅದಕ್ಕೆ ಇವತ್ತು ಮನೆಗೆ ಬರೋಕೆ ಲೇಟ್ ಆಯ್ತು ನನಗೆ. ಮಿಷಿನ್ಗೆ ಹೋಗಿ ಬಂದಲ್ವ, ಅದಕ್ಕೆ ಲೇಟ್ ಆಯಿತು. ನೋಡಿ, ರಾಗಿ ಹಿಟ್ಟು 10 ದಿವಸ ಆಗಿತ್ತು ನಾನು ಹುರಿದಿಟ್ಟು, ಮಳೆಯಿಂದ ಹೋಗೋಕ್ಕೆ ಆಗಿರಲಿಲ್ಲ, ಮಿಕ್ಸಿಯಲ್ಲೂ ಮಾಡ್ಕೊಳಕ್ಕಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಇದು ಸ್ವಲ್ಪ ಆರಬೇಕು, ಅದಕ್ಕೆ ಕ್ಯಾಪ್ ಸುಮ್ಮನೆ ಹಿಂಗೆ ಮುಚ್ಚಿದ್ದೀನಿ. ಬೇಗ ಬೇಗನೆ ಕೆಲಸನ ಮುಗಿಸ್ಕೋತೀನಿ ಫ್ರೆಂಡ್ಸ್. ಫಸ್ಟು ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ನೋಡಿ ಟೈಮ್ ಎಷ್ಟಾಗಿದೆ, ಕರೆಕ್ಟಾಗಿ 10:15 ಆಯಿತು. ನೋಡಿ, ನುಗ್ಗೆ ಸೊಪ್ಪು ಮತ್ತು ಹೆಸರುಬೇಳೆ ಟೊಮಾಟೊ ಏನು ಹಾಕಿದೆ, ಚೆನ್ನಾಗಿ ಬೆಂದಿದೆ. ಸೊ ಒಂದು ಸ್ವಲ್ಪ ನಾನು ಸೊಪ್ಪು ಇಟ್ಟುಕೊಂಡಿದ್ದೀನಿ, ಬೇಳೆ ಇಲ್ಲಿ ರುಬ್ಕೊಳ್ಳೋಣ ಅಂತೇಳಿ. ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಕಾಯಿ ತುರಿನ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು, ಮತ್ತು ಗಟ್ಟಿಯಾಗಿ ಗ್ರೇವಿ ಥರ ಬರುತ್ತೆ ಗಟ್ಟಿಯಾಗಿ. ಸೊ ನಾನು ಸ್ವಲ್ಪನೇ ಸೊಪ್ಪು ಹಾಕಿದ್ದಿದ್ದು, ಸೊಪ್ಪು ಹಾಕೋ ಟೈಮ್ ಆಗುತ್ತೆ ಅಂಥೇಳಿ ನಾನು ಸೊಪ್ಪು ಹಾಕೋದನ್ನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ. ಇಲ್ಲಿ ಹುಣಸೆಹಣ್ಣು ಕೂಡ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ ಅವಾಗೇ. ಸೊ ಈಗ ಕ್ಲೀನಾಗಿ ಕಿವುಚ್ಕೊಂಡು ಬೇಳೆ ಅಂದರೆ ನುಗ್ಗೆಕಾಯಿ ಸಾಂಬಾರಿಗೆ ಹಾಕ್ಕೊಳ್ತೀನಿ. ನೋಡಿ, ಇದು ರುಬ್ಬಿರೋದು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ, ಬೇಳೆಗೆ, ಬೇಳೆ ನೀರಿಗೆ. ಚಿಲ್ಲಿ ಪೌಡ್ರ್ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಅಮ್ಮ ಚಿಲ್ಲಿ ಪೌಡ್ರ್ ಹಾಕಿ ಒಂದು ಡಬ್ಬಕ್ಕೆ ಹಾಕಿ ಇಟ್ಟುಕೊಳ್ತಾ ಇದ್ದಾರೆ. ಸೊ ಬನ್ನಿ ಇವತ್ತಿನ ಅಡುಗೆ ರೆಸಿಪಿನ ನೋಡ್ಕೊಂಬರೋಣ. ರುಬ್ಬಿರೋಂಥ ಮಸಾಲೆ ಇದಕ್ಕೆ ಹಾಕ್ಕೊಂಡಿದ್ದೀನಿ ಇವಾಗ. ನೋಡಿ ಈ ರೀತಿ ಇದೆ. ಸೊ ಇವಾಗ ಒಗ್ಗರಣೆ ಮಾಡ್ಕೋತೀನಿ. ಎಣ್ಣೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಬಿಸಿಯಾಗಿದೆ ಎಣ್ಣೆ. ಇವಾಗ ಸಾಸಿವೆ ಜೀರಿಗೆ ಹಾಕ್ಕೋತೀನಿ. ಸಾಸಿವೆ ಸಿಡಿದ ಮೇಲೆ ಕರಿಬೇವು, ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ, ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೂ ಈರುಳ್ಳಿ ಫ್ರೈ ಮಾಡ್ಕೋತೀನಿ. ಇಲ್ಲಿ ನಾನು ಎಲ್ಲ ಕೊಬ್ಬರಿ ಎಲ್ಲ ರುಬ್ಬ ಹಾಕಿದ್ನಲ್ವ, ಇವಾಗ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೋತಾ ಇದ್ದೀನಿ. ಸೊ ಎಲ್ಲ ಇಲ್ಲೇ ಕುಕ್ಕರಲ್ಲೇ ಫಸ್ಟ್ ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ಒಗ್ಗರಣೆನ ಮಾಡ್ಕೋತೀನಿ. ಹುಣಸೆಹಣ್ಣು ರಸ ಕೂಡ ಕಿವುಚಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಕಲಿಸ್ಕೊಂಡಿರೋಂಥ ನುಗ್ಗೆ ಸೊಪ್ಪಿನ ಸಾಂಬಾರನ್ನ ಹಾಕೋತೀನಿ. ಚೆನ್ನಾಗಿ ಬ್ರೌನ್ ಕಲರ್ ಆಗಿದೆ. ಇವಾಗ ನಾನು ಎಲ್ಲ ರೆಡಿ ಮಾಡಿಕೊಂಡಿರುವಂಥ ನುಗ್ಗೆ ಸೊಪ್ಪು ಮತ್ತು ಬೇಳೆ ನೀರನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ತೀನಿ ಇದಕ್ಕೆ. ಇಷ್ಟು ನೀರಾದರೆ ಸಾಕು. ಸ್ವಲ್ಪ ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪಿನ ಬೇಳೆ ಸಾಂಬಾರು. ಸೊ ಇದೇ ಫಸ್ಟ್ ಟೈಮ್ ಮಾಡಿದೆ, ಆದರೂ ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಸಾಂಬಾರು. ಇನ್ನೊಂದು ದಿವಸ ಕ್ಲೀನಾಗಿ ತೋರಿಸ್ತೀನಿ ನಾನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ, ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿ. ಅದಕ್ಕೆ ಅವರೇ ಬೇಳೆ ಅದೆಲ್ಲ ಹಾಕಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನಿವಾಗ ಹೆಸರು ಬೇಳೆನೂ ನುಗ್ಗೆ ಸೊಪ್ಪು ಹಾಕಿ ಮಾಡಿದ್ದೀನಿ. ಸೊ ಚೆನ್ನಾಗಿ ಒಂದು ಕುದಿ ಬರಲಿ, ಅವಾಗ ರೆಡಿ ಆಗುತ್ತೆ ನುಗ್ಗೆ ಸೊಪ್ಪಿನ ಬೇಳೆ ಸಾಂಬಾರು. ನೋಡಿ, ರೆಡಿ ಆಯಿತು. ಒಂದು ಸ್ವಲ್ಪ ಕುದಿ ಬಂದರೆ ಆಯಿತು. ಸಖತ್ ಟೇಸ್ಟಿಯಾಗಿದೆ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಸೊ ನೋಡ್ಬೋದು ಫ್ರೆಂಡ್ಸ್, ಆಯಿತು ಬೇಳೆ ಸಾಂಬಾರು. ಸೊ ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಸೊ ಅನ್ನ ಮತ್ತು ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ ಈ ರೀತಿ ನುಗ್ಗೆ ಸಾಂಬಾರು. ಫಸ್ಟ್ ಟೈಮ್ ಮಾಡಿದ್ರು ತುಂಬಾ ಪರ್ಫೆಕ್ಟಾಗಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಸೊ ಎಲ್ಲರೂ ಮಾಡ್ಕೊಳ್ಳಿ. ಅಲ್ಲ.
उधर नहीं हो ना।
ಶುಕ್ರ ದೂಚು. ಎಲ್ಲರದು ಊಟ ಆಯಿತು, ಇನ್ನೇನು ಎಲ್ಲರೂ ಮಲ್ಕೊಳ್ತಾ ಇದ್ದಾರೆ. ಹಾಗೆ ನಾನು ಕೂಡ ಇವಾಗ ವಿಡಿಯೋನ ಎಂಡ್ ಮಾಡಿ ಮಲ್ಕೊಳ್ಳೋಣ ಅಂಥೇಳಿ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ. ಸೊ ನೋಡ್ಬೋದು ನೀವು, ಕಣ್ಗಳೆಲ್ಲ ನಿದ್ದೆಗೆ ತುಂಬಾ ಕಣ್ಗಳು ಉರಿತಾ ಇದೆ. ಡೈಲಿ ಒಂದು 10 ನಿಮಿಷ ಆದರೂ ಮಲಗ್ತಾ ಇದೆ. ಇವತ್ತು ಮಲಗಲೇ ಇಲ್ಲ, ತುಂಬ ಕೆಲಸ ಇತ್ತು ಅಂತೇಳಿ. ಇವತ್ತು ಜ್ಯೂಸ್ಗಳು ಬಂತು ಅಂಗಡಿಯಲ್ಲಿ, ಅದಕ್ಕೋಸ್ಕರ ಎಲ್ಲ ಕೆಲಸನೂ ಮಾಡಿ ಅಂಗಡಿ ಕ್ಲೀನ್ ಮಾಡಿದೆ ಸ್ವಲ್ಪ. ಸೊ ಎಲ್ಲ ಕೆಲಸನೂ ಮುಗೀತು ಮನೆಯಲ್ಲಿ ಇವತ್ತು. ಸೊ ನುಗ್ಗೆ ಸೊಪ್ಪಿನ ಬೇಳೆ ಸಾಂಬಾರು ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ. ಸೊ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಆಲ್ ಒನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ. ಹಾಗೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ. ಓಕೆನಾ? ಬಾಯ್.